ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶಿವಲಿಂಗೇಶ್ವರ ನಮಸ್ತೇಸ್ತು ಚಿಂತಿತಾರ್ಥ ಪ್ರದಾಯನೆ ಹಿರೇ ಸಾವಳಗಿ ಪುರಾಧೀಶ ಶ್ರೀ ಶಿವಲಿಂಗೇಶ್ವರ ನಮೋಸ್ತುತೆ. ಎನ್ನ ಆರಾಧ್ಯ ಗುರುವರ್ಯರಾದ ಲಿಂಗೈಕ್ಯ ಶ್ರೀ ಮುನಿಪುರ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳನ್ನ ಎನ್ನ ಹೃದಯದಲ್ಲಿ ಧ್ಯಾನಿಸಿಕೊಂಡು ಸುಕ್ಷೇತ್ರ ಸೈದಾಪುರ ಗ್ರಾಮದ ಶ್ರೀ ಶಿವಲಿಂಗೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಈ ವೇದಿಕೆ ಮೇಲೆ ಕುಳಿತಿರುವಂತಹ ಸರ್ವ ಪೂಜ್ಯರಲ್ಲೂ ಕೂಡ ವಂದಿಸಿ ಹಾಗೂ ಹಿರಿಯರೇ, ವೇದಿಕೆ ಮುಂಭಾಗದಲ್ಲಿ ಕುಳಿತಿರುವಂತಹ ಎಲ್ಲ ಸದ್ಭಕ್ತಾದಿಗಳೇ, ನಿಮಗೆಲ್ಲರೂ ಕೂಡ ಶ್ರೀ ಜಗದ್ಗುರು ಶಿವಲಿಂಗೇಶ್ವರರ ಒಂದು ಆಶೀರ್ವಾದವನ್ನು ಮಾಡುತ್ತಾ ಪ್ರತಿ ವರ್ಷಂತೆ ಈ ವರ್ಷವೂ ಕೂಡ ಸೈದಾಪುರ ಗ್ರಾಮದಲ್ಲಿ ಶ್ರೀ ಶಿವಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಶಿವಲಿಂಗೇಶ್ವರ ಅಂದ್ರೆ ನಿಮಗೆಲ್ಲ ತಿಳಿದದ, ಅವ್ರ ಶಕ್ತಿ ಏನದ ನಿಮಗೆಲ್ಲ ಗೊತ್ತದ, ಆದರೂ ಕೂಡ ಹೇಳಬೇಕಾಗ್ತದೆ. ಭವ್ಯ ಭಾರತ ದೇಶದ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕಿನ ಕೊಳ್ಳೂರು ಗ್ರಾಮದಲ್ಲಿ ತಂದೆ ಲಿಂಗಬಸವಗೌಡ, ತಾಯಿ ಮಲ್ಲಮಾಂಬೆಯ ಉದರದಲ್ಲಿ ಜನಿಸಿ ಬಾಲ್ಯದಲ್ಲಿ ಅನೇಕ ಪವಾಡಗಳನ್ನು ಮಾಡಿ ಕೊಳ್ಳೂರಿನ ಉತ್ತರ ದಿಕ್ಕಿನಲ್ಲಿರುವ ಸಾವಳಗಿಗೆ ಬಂದು ಅನುಷ್ಠಾನವನ್ನು ಮಾಡಿ ಸಾವಳಗಿಯೊಳಗೆ ಮಹಾಮಠ ಮಠವನ್ನು ನಿರ್ಮಾಣವನ್ನು ಮಾಡಿ ಅಲ್ಲಿಯ ಭಕ್ತರನ್ನು ಉದ್ಧರಿಸಿ ರಾಜ್ಯಾದ್ಯಂತ ಸಂಚಾರವನ್ನು ಮಾಡಿ ಕರ್ನಾಟಕ ಅಷ್ಟೇ ಅಲ್ಲದೆ ಮಹಾರಾಷ್ಟ್ರ, ತಮಿಳುನಾಡು, ತೆಲಂಗಾಣ ಸುಮಾರು ನಾಲ್ಕು ರಾಜ್ಯಗಳಲ್ಲಿ ಮಠಗಳನ್ನು ಸ್ಥಾಪನೆಯನ್ನು ಮಾಡಿ ಮುನ್ನೂರ ಅರವತ್ತಕ್ಕಿಂತಲೂ ಹೆಚ್ಚು ಶಾಖಾ ಮಠಗಳನ್ನು ಸ್ಥಾಪನೆಯನ್ನು ಮಾಡಿ ಸಾಮಾಜಿಕದ ಒಂದು ಕ್ರಾಂತಿಯ ಜೊತೆ ಜೊತೆಗೆ ಧಾರ್ಮಿಕ ಕ್ರಾಂತಿ ಕ್ರಾಂತಿಯನ್ನು ಮಾಡಿದ್ದಾರೆ. ನಮ್ಮ ಕರ್ನಾಟಕದೊಳಗೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಮಠವನ್ನಾಗಿ ಮಾಡಿ ನಿಮಗೆಲ್ಲ ತಿಳಿದಿರುವಂತೆ ಶಿವಲಿಂಗೇಶ್ವರರ ಅನೇಕ ಪವಾಡಗಳು ಪ್ರತಿಯೊಂದು ನೀವೆಲ್ಲ ಕೇಳಿರಿ. ಆದರೆ ಮಹಾತ್ಮರ ಬಗ್ಗೆ ನಾವು ತಿಳಿದುಕೊಳ್ಬೇಕಾಗ್ತದೆ ಹೆಚ್ಚಾನು ಹೆಚ್ಚು. ಒಂದು ಕಡೆ ಸುಭಾಷಿತಗಾರ ಹೇಳ್ತಾರೆ, ಗಂಗಾ ಪಾಪಂ ಶಶಿ ತಾಪಂ ದೈನ್ಯಂ ಕಲ್ಪತರುಸ್ತತ ಪಾಪಂ ತಾಪಂ ಚದೇನಂಚ ಗ್ನಂತಿ ಸಂತೋ ಮಹಾಶಯ ಅನ್ನುವಂಥ ಮಾತನ್ನ. ಗಂಗಾ ಪಾಪಂ, ಗಂಗೆಯಲ್ಲಿ ಸ್ನಾನವನ್ನ ಮಾಡಿದರೆ ಪಾಪ ಹೋಗುತ್ತದೆ ಅನ್ನುವಂತಹ ನಂಬಿಕೆ ನಮ್ಮಲ್ಲದ. ನಮ್ಮ ಹಿಂದೂ ಧರ್ಮದಲ್ಲಿ ಕಾಶಿಗೆ ಹೋಗಿ ಗಂಗೆಯಲ್ಲಿ ಸ್ನಾನ ಮಾಡಿ ರಾಮೇಶ್ವರನ ದರ್ಶನ ಆಯಿತು ಅಂತಂದ್ರೆ ನಮಗೆ ಮುಕ್ತಿ ಸಿಕ್ತು ಅಂತ ಹೇಳಿ ನಮಗೆ ದೊಡ್ಡದಾಗಿರುವಂತಹ ನಂಬಿಕೆ ಅದು. ಹಾಗೆ ಶಶಿತಾಪಂ, ಚಂದ್ರನು ತಾಪವನ್ನು ಕಳೆಯುತ್ತಾನೆ. ಬೇಸಿಗೆ ಸಮಯದೊಳಗ ಮನೆಯೊಳಗೆ ಮಲ್ಕೊಳಕ್ ನಮ್ಗೆ ಸಾಧ್ಯ ಇಲ್ಲ. ನಾವೇನ್ ಮಾಡ್ತೀವಿ? ಮನೆ ಮೇಲ್ಗಡೆ ಬಂದು ಮಲ್ಕೊಳ್ತೀವಿ. ಮಲ್ಕೊಂಡಾಗ ನಮಗೆ ಚಂದ್ರ ನೋಡಿದಾಗ ಆನಂದ ಆಗ್ತದೆ. ಆನಂದ ಆದ ತಕ್ಷಣ ಮನಸ್ಸಿನಲ್ಲಿರುವಂತಹ ತಾಪಗಳು ದೂರ ಆಗ್ತದೆ. ಹಾಗೆ ಗಂಗಾ ಪಾಪಂ ಶಶಿ ತಾಪಂ ಚೈನ್ಯಂ ದೈನ್ಯಂ ಕಲ್ಪ ತರುಸ್ತತ, ಕೇಳಿದ್ದನ್ನ ಕೊಡುವಂತಹ ಕಾಮಧೇನು. ಕೇಳಿದ್ದನ್ನ ಹೇಗೆ ಕೊಡ್ತದಂತ ನೀವು ಕೇಳಬಹುದು. ಕೇಳಿದ್ದನ್ನ ಕೊಡುವಂತಹ ಮರ, ಕೇಳಿದ್ದನ್ನ ಕೊಡುವಂತಹ ಆಕಳು ಇತ್ತು. ಅದು ಎಲ್ಲಿತ್ತು ಅಂತ ಕೇಳಿದ್ರ ಇಂದ್ರನ ಆಸ್ಥಾನದೊಳಗೆ. ಯಾರು ದೇವರನ್ನ ಕುರಿತು ತಪಸ್ಸನ್ನ ಆಚರಣೆಯನ್ನ ಮಾಡಿ ವರಗಳನ್ನ ಪಡೆದುಕೊಳ್ತಾರ, ಅವಾಗ ಅಂತಹ ಕೇಳಿದ್ದನ್ನ ಕೊಡುವಂತಹ ವಸ್ತುಗಳು ಅವ್ರಿಗೆ ಸಿಗ್ತಿದ್ವು. ಹಾಗೆ ಜಮದಗ್ನಿ ಮಹರ್ಷಿ ಅಂತ ನಿಮಗೆಲ್ಲ ಕೇಳಿರಿ. ಆ ಜಮದಗ್ನಿ ಮಹರ್ಷಿ ಬ್ರಹ್ಮನ ಕುರಿತು ತಪಸ್ಸನ್ನ ಆಚರಣೆ ಮಾಡ್ತಾನೆ. ತಪಸ್ಸನ್ನ ಆಚರಣೆಯನ್ನ ಮಾಡಿ ಬ್ರಹ್ಮನನ್ನ ಒಲಿಸಿಕೊಂಡು ಆ ಬ್ರಹ್ಮನ ಒಂದು ವರದಿಂದ ಆಕಳನ್ನ ಪಡೆದುಕೊಳ್ತಾನೆ. ಜಮದಗ್ನಿ ಮಹರ್ಷಿ ಅಂದ್ರೆ ಬಹಳ ದೊಡ್ಡ ಋಷಿ. ಅವರ ಹತ್ರ ಸಾವಿರಾರು ಋಷಿ ಮುನಿಗಳು, ಸಾವಿರಾರು ಭಕ್ತಾದಿಗಳು ಬರ್ತಾ ಇದ್ರು. ಏಕಕಾಲಕ್ಕ ಯಾರಿಗೆ ಏನು ಊಟ ಬೇಕು, ಯಾರಿಗ ಏನು ಕೊಂದು ಕೊರತೆ ಇರ್ತದ, ಅದನ್ನ ನಿವಾರಿಸುವಂತ ಶಕ್ತಿ ಆಕಳಲ್ಲಿ. ನಿನಗೇನು ಬೇಕು, ಏನು ಕಷ್ಟ ಅದ ಅಂತ ಕೇಳಿದ್ರೆ ಆಕಳು ಏನಂದ್ರ ಆ ಏನೇ ಕಷ್ಟಗಳಿದ್ರು ಕೂಡ ದೂರ ಮಾಡ್ತಿತ್ತು ಆಕಳು.
ಹಾಗಾಗಿ ಅವ್ರ ಹತ್ರ ಬರುವಂತಹ ಋಷಿಮುನಿಗಳಾಗಿರ್ಬೋದು, ಭಕ್ತಾದಿಗಳಾಗಿರ್ಬೋದು, ಸುತ್ತಮುತ್ತಲಿನ ಜನ ಆಗಿರಬಹುದು, ಅಸಂಖ್ಯಾತ ರೂಪದೊಳಗೆ ಬ ಬರ್ತಾ ಇದ್ರು. ಈ ವಾರ್ತೆ ಯಾರಲ್ಲಿ ಹೋಯ್ತು ಅಂತ ಕೇಳಿದ್ರೆ ಕಾಂತಿ ವೀರ್ಯಾರ್ಜುನ ಅನ್ನುವಂತಹ ರಾಕ್ಷ ಅಲ್ಲಿ ಇರುವಂತಹ ರಾಜನ ಹತ್ರ ಹೋಯ್ತು. ಅವನಲ್ಲಿ ಒಂದು ದುರಾಶೆ ಭಾವನೆ ಹುಟ್ಟಿತು. ಅವನಲ್ಲಿ ಒಬ್ಬ ಋಷಿ ಮುನಿ ಹತ್ರ ಇದ್ರೆ ಏನು ಉಪಯೋಗ ಅದ ಅದು? ನಾನು ದೊಡ್ಡ ರಾಜ, ನನ್ನಲ್ಲಿತ್ತು ಅಂತಂದ್ರ ನನ್ನ ಹೆಸರು ಇದ್ರಕ್ಕಂತಲೂ ಹತ್ತು ಪಟ್ಟು ಹೆಚ್ಚಾಗ್ತದ. ಒಬ್ಬ ಋಷಿ ಮುನಿ ಹತ್ರ ಇದ್ರೆ ಏನು ಉಪಯೋಗ ಅದ ಅಂತ ತಿಳ್ಕೊಂಡು ಜಮದಗ್ನಿಗೆ ಬಂದು ಕೇಳ್ತಾನೆ, ನೋಡಪ್ಪ ನಿನ್ನ ಹತ್ರ ಅದ ಆಕಳದಲ್ಲತ್ತಲ್ಲ, ನಮಗ ಕೊಟ್ಬಿಡು, ನಿನಗೇನ್ ಬೇಕಾದ್ರೆ ನಮ್ಮ ಕಡೆಯಿಂದ ತಗೋ ಅಂತ ಹೇಳಿದ್ರು. ಜಮದಗ್ನಿ ಮೊದಲೇ ಬಹಳಷ್ಟು ಕೋಪಿಷ್ಟ. ನೋಡಪ್ಪ, ನಾನು ಬ್ರಹ್ಮನ ತಪಸ್ಸನ್ನ ಆಚರಣೆಯನ್ನು ಮಾಡಿ ವರವನ್ನ ಪಡೆದುಕೊಂಡು ಆಕಳನ್ನ ತೆಗೆದುಕೊಂಡಿನಿ, ಅಂಥದ್ರೊಳಗೆ ಏನಂತಂದ್ರೆ ನಿನಗೆ ಬೇಕಾಗಿತ್ತು ಅಂತ ನೀನು ಕೂಡ ತಪಸ್ಸು ಆಚರಣೆ ಮಾಡಿ ನೀನು ತಗೋ ಅಂತಂದ. ಅಲ್ಲಪ್ಪ, ಈ ನಾ ಈ ನಾಡಿನ ರಾಜ ಇದ್ದೀನಿ, ಮತ್ತೆ ಈ ನಾಡಿನ ರಾಜಗ ನೀ ಕಿಮ್ಮತ್ ಕೊಡ್ಲಿಲ್ಲ ಅಂತಂದ್ರ ನಿನ್ನ ಬಲವಂತವಾಗಿ ಒಯ್ಬೇಕಾಗ್ತದ ಅಂತ ರಾಜ ಆ ಮಾತನ್ನ ಜಮದಗ್ನಿ ಮಹರ್ಷಿ ಹೇಳ್ತಾನೆ. ಮೊದಲೇ ಕೋಪಿಷ್ಟ ಜಮ ಜಮದಗ್ನಿ, ನಾ ಕೊಡಲ್ಲ, ನೀ ಏನ್ ಮಾಡ್ತಿ ಅಂತ ಕೇಳ್ತಾನೆ. ಹಾಗೆ ಹೀಗೆ ಜಗ ಜಗಳ ಆಡದ್ರೊಳಗಾಗಿ ಆ ರಾಜ ಏನ್ ಮಾಡ್ತಾನಂತ ಕೇಳಿದ್ರ ಇವನನ್ನ ಸಾಯಿಸಿ ಬಿಡ್ತಾನೆ ಜಮದಗ್ನಿ ಮಹರ್ಷಿ. ಹೇಳುವಂತಹ ತಾತ್ಪರ್ಯ ಇಷ್ಟೇ, ಕೇಳಿದ್ದನ್ನ ಕೊಡುವಂತಹ ಶಕ್ತಿ ಆ ಆಕಳಿನಲ್ಲಿ ಅದ. ಗಂಗೆ ಪಾಪವನ್ನ ಕಳೀತಾಳೆ, ಚಂದ್ರ ತಾಪವನ್ನ ಕಳೀತಾನೆ. ಕೇಳಿದ್ದನ್ನ ಕೊಡುವಂತಹ ಶಕ್ತಿ ಆಕಳಿನಲ್ಲದ. ಆದರೆ ಗ್ರಂಥಿ ಸಂತೋ ಮಹಾಶಯ ಅಂದ್ರೆ ಗಂಗೆ ಪಾಪ ಕಳೀತಾಳ ಅಂತ ತಿಳ್ಕೊಂಡು ಪಾಪವನ್ನ ಕಳೆಯುವಂತ ಶಕ್ತಿ ಮಾತ್ರ ಗಂಗೆಗದ, ತಾಪವನ್ನ ಕಳೆಯುವಂತ ಶಕ್ತಿ ಮಾತ್ರ ಚಂದ್ರನಲ್ಲದ, ಕೇಳಿದ್ದನ್ನ ಕೊಡುವಂತಹ ಶಕ್ತಿ ಮಾತ್ರ ಆಕಳಿನಲ್ಲದ. ಆದರೆ ಆಕಳಿನಲ್ಲಿ ಪಾಪ ಕಳೆಯುವಂತಹ, ತಾಪ ಕಳೆಯುವಂತಹ ಶಕ್ತಿ ಇಲ್ಲ. ಚಂದ್ರನಲ್ಲಿ ಪಾಪ ಕಳೆಯುವಂತಹ, ಬೇಡಿದ್ದನ್ನು ಕೊಡುವಂತಹ ಶಕ್ತಿ ಚಂದ್ರನಲ್ಲಿಲ್ಲ. ಗಂಗೆಯಲ್ಲಿ ತಾಪವನ್ನು ಕಳೆಯುವಂತಹ ಶಕ್ತಿ, ಬೇಡಿದ್ದನ್ನ ಕೊಡುವ ಕೊಡುವಂತಹ ಶಕ್ತಿ ಗಂಗೆಯಲ್ಲಿಲ್ಲ. ಆದರೆ ಬೇಡಿದ್ದನ್ನ ಕೊಡುವಂಥದ್ದು, ತಾಪವನ್ನ ಕಳೆಯುವಂಥದ್ದು, ಪಾಪವನ್ನ ಕಳೆಯುವಂಥದ್ದು ಅದು ಯಾರಲ್ಲಿ ಇರ್ತದೆ ಅಂತ ಕೇಳಿದ್ರೆ ಶಿವಲಿಂಗೇಶ್ವರ ಹತ್ರ ಇರ್ತದೆ ಅನ್ನುವಂತಹ ಮಾತು ನಾವೆಲ್ಲ ತಿಳಿದುಕೊಳ್ಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಒಬ್ಬ ಗುರು ಒಬ್ಬ ದೇವರು ಅಂತ ಕೇಳಿದ್ರೆ ಒಬ್ಬ ತಾಯಿ ತನ್ನ ಮಕ್ಕಳಿಗೆ ಜೋಪಾನವನ್ನ ಮಾಡ್ತಾಳೆ. ಆದರೆ ಒಬ್ಬ ದೇವರು ಒಬ್ಬ ಗುರು ಏನ್ ಮಾಡ್ತಾನಂತ ಕೇಳಿದ್ರೆ ಇಡೀ ಜಗತ್ತಿಗೆ ತನ್ನ ಮಕ್ಕಳಿಂದ ಸಲುತ್ತಾನ. ಆದ್ರೆ ದೇವರಿನಲ್ಲಿ ಗುರುವಿನಲ್ಲಿ ಬರುವಂತಹ ಶಕ್ತಿ ಅದು ಸಾಮಾನ್ಯ ಜನರಲ್ಲಿ ಬರುವಂತಹ ಶಕ್ತಿ ಅಲ್ಲ. ಹಾಗಾಗಿ ಮಹಾತ್ಮರಲ್ಲಿ ಬಹಳ ಅಗಾಧವಾದಂತಹ ಶಕ್ತಿ ಇರ್ತದ. ಅವರಿಗೆ ಎಷ್ಟು ಸ್ಮರಿಸಿದ್ರು ಕೂಡ, ಎಷ್ಟು ಸ್ತು ಸ್ತುತಿ ಮಾಡಿದ್ರು ಕೂಡ ಕಡಿಮೆ ಅದು. ಒಂದು ಕಡೆ ವಚನಕಾರ ಹೇಳ್ತಾನೆ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಬೀಸುವ ವಾಯು ನಿಮ್ಮ ದಾನ, ನಿಮ್ಮ ದಾನವ ನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೆನೆಂಬೆ ರಾಮನಾಥ ಅನ್ನುವಂಥ ಮಾತನ್ನ. ಇಳೆ ನಿಮ್ಮ ದಾನ, ಈ ಭೂಮಿ ತಯಾರು ಮಾಡಿದ ಯಾರು? ಈ ತಯಾರು ಮಾಡುವಂತಹ ಶಕ್ತಿ ಪರಮಾತ್ಮನಲ್ಲಿ ಅಷ್ಟೇ ಅದ. ಮನುಷ್ಯನಿಂದ ಈ ಭೂಮಿ ತಯಾರು ಮಾಡ್ಲಿಕ್ಕೆ ಸಾಧ್ಯ ಅದ ಏನು? ಸಾಧ್ಯ ಇಲ್ಲ. ಇನ್ನ ಪರಮಾತ್ಮ ನಮಗೆಲ್ಲ ಜೀವಿಸಲಿಕ್ಕೆ ಏನು ಕೊಟ್ಟಾನ ಅಂತ ಕೇಳಿದ್ರೆ ಈ ಭೂಮಿ ಕೊಟ್ಟಾನ. ಬೆಳೆ ನಿಮ್ಮ ದಾನ. ಪರಮಾತ್ಮ ನಮಗೆಲ್ಲ ಏನ್ ಕೊಟ್ಟಾನ ಅಂತ ಕೇಳಿದ್ರೆ ಮೂರು ಹೊತ್ತು ಹೊಟ್ಟೆ ಹಸಿವು ಕೊಟ್ಟಾನ ನಮಗ. ಮತ್ತ ಹೊಸ್ ಹೊಟ್ಟೆ ಹಸಿವು ನೀಗಿಸ್ಕೊಳ್ಳಕ ಭೂಮಿ ಮ್ಯಾಗ ಬೆಳೆ ಕೊಟ್ಟನ ಪರಮಾತ್ಮ. ಮೂರೊತ್ತು ಮನುಷ್ಯ ಏನಂದ್ರೆ ಉಂಡು ಏನಂತಂದ್ರೆ ಸುಖಿಯಾಗಿರ್ಲಿ ಅಂತ ಹೇಳಿ ಬೆಳೆ ಕೊಟ್ಟಾನ. ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಬೀಸುವ ವಾಯು ನಿಮ್ಮ ದಾನ. ಮನುಷ್ಯ ಉಸಿರಾಡ್ಲಕ್ಕೆ ಶುದ್ಧವಾಗಿರುವಂತಹ ಆಮ್ಲಜನಕ ಕೊಟ್ಟಾನ.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ವಾಯು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೆನೆಂಬೆ ರಾಮನಾಥ. ಹೇಳುವಂತಹ ತಾತ್ಪರ್ಯ ಇಟ್ಟೆ, ನಮಗ ಭೂಮಿ ಕೊಟ್ಟಾನ, ಬೆಳೆ ಕೊಟ್ಟಾನ, ಗಾಳಿ ಕೊಟ್ಟಾನ ಪರಮಾತ್ಮ. ಆದ್ರೆ ಇಂತಹ ಶರೀರನ ಕೂಡ ಆ ಪರಮಾತ್ಮ ಕೊಟ್ಟಾನ. ಯಾವ ಇಂಜಿನಿಯರಿಂದಲೂ ಕೂಡ ಇಂತಹ ಒಂದು ಶರೀರ ತಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ನಮಗೆ ಎಲ್ಲಿ ಕಣ್ಣು ಇರ್ಬೇಕು ಅಲ್ಲೇ ಕಣ್ಣವ, ಎಲ್ಲಿ ಕಿವಿ ಇರ್ಬೇಕು ಅಲ್ಲೇ ಕಿವಿಗಳವ, ಎಲ್ಲಿ ಕಾಲುಗಳಿರ್ಬೇಕು ಅಲ್ಲೇ ಅವ, ಎಲ್ಲಿ ಕೈಗಳಿರ್ಬೇಕು ಅಲ್ಲೇ ಅದ, ಎಲ್ಲಿ ಹೊಟ್ಟೆ ಇರ್ಬೇಕು ಅಲ್ಲೇ ಅದ ಮನುಷ್ಯನಿಗೆ. ಹಾಗಾಗಿ ಇಂತಹ ಇಂಜಿನಿಯರ್ಗಂದ್ರೂ ಕೂಡ ತಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಪರಮಾತ್ಮ ಬೆಲೆ ಬಾಳುವಂತಹ ಇಂತಹ ಶರೀರವನ್ನು ಕೂಡ ಆ ಪರಮಾತ್ಮ ಕೊಟ್ಟಾನಂದ ಬಳಕ ನಾವು ಏನು ಮಾಡ್ತೀವಿ ಅಂತ ಕೇಳಿದ್ರ, ಪರಮಾತ್ಮನಿಂದ ರಚಿತವಾಗಿರುವಂತಹ ಈ ಶರೀರವನ್ನ ಪರಮಾತ್ಮನ ಪ್ರಕೃತಿ ದತ್ತವಾಗಿ ಬಂದಿರುವಂತಹ ಎಲ್ಲ ಸಹಾಯವನ್ನ ಮರೆತು ಮನುಷ್ಯ ಏನ್ ಮಾಡ್ತಾನ ಅಂತ ಕೇಳಿದ್ರ, ಒಬ್ಬ ಯಾರೋ ಒಂದು ಹತ್ತು ರೂಪಾಯಿ ಕೊಟ್ಟಾನ ಅಂತ ತಿಳ್ಕೊಂಡು ನಾವ್ ಏನ್ ಮಾಡ್ತೀವಿ ಅಂತ ಕೇಳಿದ್ರೆ ಅವನ ಗುಣಗಾನವನ್ನ ಮಾಡ್ತೀವಿ. ಇನ್ನೂ ಸ್ವಲ್ಪ ನಿಮ್ಗೆ ಹೇಳಬೇಕಾದ್ರ, ನಿಮ್ಮ ಮನೆ ನಳಗಳಲ್ಲಿ ಕೂಡ ನೀರು ಬರ್ತಾವ, ನಿಮ್ಮ ಮನೆಯಲ್ಲಿ ಸಹ ಲೈಟ್ ಅದ. ಇವತ್ತು ಲೈಟ್ ಏನ ಅದು ಎಷ್ಟು ದಿನ ಇರ್ತದ್ರಿ? ನೀವು ಬಿಲ್ ಕಟ್ಟೋವರೆಗೆ ಮಾತ್ರ ಪ್ರಾರಂಭ ಆಗ್ತಾ ಇರ್ತದ. ಮತ್ ತಿಂಗಳಾದ ನಂತರ ನೀವು ಬಿಲ್ ಪಾವತಿ ಪಾವತಿಸದ ಹೋದ್ರೆ ಏನಾಗ್ತದ? ಕೆ ಇ ಬಿದವ್ರು ಬಂದು ಏನ್ ಮಾಡ್ತಾರ ಅಂತ ಕೇಳಿದ್ರೆ ಲೈಟ್ ಕಟ್ ಮಾಡಿ ಹೋಗ್ಬಿಡ್ತಾರೆ ನಮ್ಮ ಮನೆದು. ಆದ್ರೆ ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ಲಕ್ಷಾನುಗಂಟ್ಲೆ ವರ್ಷಗಳಿಂದ ಸೂರ್ಯ ಬೆಳಗ್ಗೆ ಉದಯಿಸ್ತಾನ, ರಾತ್ರಿ ಚಂದ್ರ ಬರ್ತಾನ. ಯಾವಾಗಲಾದ್ರೂ ಕೂಡ ನಾನು ನಿಮಗೆಲ್ಲ ಬೆಳಕು ಕೊಟ್ಟೀನಿ. ಸೂರ್ಯ ಕೇಳ್ತಾನ, ನಾ ಏನಾದರೂ ನಾ ಇಷ್ಟೆಲ್ಲ ಬೆಳಕು ಕೊಟ್ಟೀನಿ, ಒಂದು ದಿನ ಆದ್ರೂ ದುಡ್ಡು ಕೊಡ ಅಂತ ಕೇಳೇನೇನ್ರಿ ನಮ್ಗೆ? ಇನ್ನು ಚಂದ್ರ ಬರ್ತಾನಂತ ತಿಳ್ಕೊಂಡು ನಾ ನಿಮಗೆಲ್ಲ ತಂಪು ಕೊಟ್ಟಿನಿ, ನಿಮಗೆ ಮನಸ್ಸಿಗೆ ಆನಂದ ಮಾಡೀನಿ, ನನಗೂ ಏನಾದರೂ ತಿಂಗಳಾದ ತಕ್ಷಣ ನನಗೆ ಏನಾದರೂ ದುಡ್ಡು ಕೊಡು ಅಂತ ಹೇಳಿ ಏನಾದರೂ ಚಂದ್ರ ಏನಾದರೂ ಕೇಳೇನೇನು ನಮಗ?
ಇವತ್ತು ನೀರದ, ನಾವು ಗಂಗೆ ಅಂತಂತೀವಿ, ನೀರು ಹರಿತದ. ನೀರು ಏನಾದ್ರೂ ಒಂದ್ ದಿನ ಏನಂತಂದ್ರ ಇಲ್ಲಪ್ಪ ನೀರಿಗೆ ಏನಂತಂದ್ರ ನನ್ನಂದು ಉಪಯೋಗ ಮಾಡ್ತಿ, ಸ್ನಾನ ಮಾಡ್ತಿ, ನೀರು ಕುಡಿತಿ, ಬಟ್ಟಿ ತೊಳಿತಿ, ನೀ ಎಲ್ಲ ಗದ್ದೆಗಳಿಗೆ ಏನಂದ್ರ ನೀರು ಹಾಯಿಸ್ಕೋತಿ, ಮತ್ತು ಅದ್ರದ್ದು ಬಿಲ್ ಕೂಡ ಅಂತ ಹೇಳಿ ಎಂದಾದ್ರೂ ನೀರು ಕೇಳದನ್? ಮಾನವ ರಚಿತವಾಗಿರುವಂಥದ್ದಕ್ಕೆ ಮಾತ್ರ ಬಿಲ್ಲದ, ದೇವರ ರಚಿತವಾಗಿರುವಂಥದ್ದಕ್ಕೆ ಬಿಲ್ಲಿಲ್ಲ. ಪರಮಾತ್ಮ ಕಾಣ್ಲಾರ್ದ ಎಷ್ಟೋ ಕೊಟ್ಟಾನ ನಮಗ, ಅದರಲ್ಲಿ ನಾವು ಸಂತೋಷವನ್ನ ಪಟ್ಟು ದೇವರ ಗುಣಗಾನ ನಾವನ್ನು ಮಾಡಿದ್ವಿ ಅಂತಂದ್ರ ನಮಗ ಒಳ್ಳೇದಾಗ್ತದ. ಮನುಷ್ಯನಿಗೆ ಏನ್ ಬೇಕು ಅಂತ ಕೇಳಿದ್ರೆ ಮನುಷ್ಯನಿಗೆ ಒಳ್ಳೇದಾಗೋದು ಬೇಕು ಮೊದಲು. ಒಳ್ಳೇದು ಹೇಗಾಗ್ತದ ಅಂತ ಕೇಳಿದ್ರ ಪರಮಾತ್ಮನ ಧ್ಯಾನ, ಪರಮಾತ್ಮನ ಸ್ತುತಿ, ಒಳ್ಳೇದನ್ನ ಮಾಡಿದಾಗ ಮಾತ್ರ ನಿಮಗೆ ಒಳ್ಳೇದಾಗ್ತದೆ. ನಾವು ಏನಾದ್ರೂ ಒಂದು ಹತ್ತು ರೂಪಾಯಿ ಕೊಡುವಂತಹ ಮನುಷ್ಯನಿಗೆ ಗುಣಗಾನ ಮಾಡಿದ್ವಿ ಅಂತಂದ್ರ ಪರಮಾತ್ಮ ನಗತಾನ, ಗುರು ನಗತಾನ. ಯಾಕಂತ ಕೇಳಿದ್ರ ಏನಪ್ಪಾ ಒಂದು ಮನುಷ್ಯ ಒಂದು ಹತ್ತು ರೂಪಾಯಿ ಕೊಟ್ಟಂತವನಿಗೆ ಇಷ್ಟು ಎತ್ತಿ ಹಿಡಿತಾನ ಅಂದ ಬಳಕ ನಾ ಇಷ್ಟೆಲ್ಲ ಕೊಟ್ಟಿನಿ, ಆ ಮನುಷ್ಯನಂತ್ರ ಎಂತ ಹುಚ್ಚದನ ಅಂತ ವಿಚಾರ ಮಾಡ್ತಾನ ಮನುಷ್ಯ. ಎಲ್ಲೆಲ್ಲೋ ಭೂಕಂಪ ಆಗ್ಲಿಕತ್ತ, ನೀವೆಲ್ಲ ನೋಡಿರಿ. ಕೋಟ್ಯಾನ ಗಂಟ್ಲೆ ಮನುಷ್ಯ ಈ ಭೂಮಿ ಮ್ಯಾಲ ಮನೆ ಕಟ್ಟಿದ್ರು ಕೂಡ ಒಂದು ಕ್ಷಣದೊಳಗ, ಒಂದು ನಿಮಿಷದೊಳಗ ಏನಂತಂದ್ರ ಭೂಕಂಪ ಆಯ್ತಂದ್ರ ಆ ಮನೆ ಬಿದ್ದು ಹೋಗ್ತದ. ದೇವರು ಮನಸ್ಸು ಮಾಡ್ದ ಅಂತಂದ್ರ ಅದಕ್ಕೆ ಇನ್ಶೂರೆನ್ಸ್ ಅದಕ್ಕಿಲ್ಲ. ಬೇರೆದಕ್ಕೆ ಬೇರೆದಕ್ಕೆಲ್ಲ ಇನ್ಶೂರೆನ್ಸ್ ಅದ. ಪ್ರಕೃತಿ ದತ್ತವಾಗಿ ಏನಾದರೂ ಕೆಟ್ಟತು ಅಂತಂದ್ರೆ ಅದಕ್ಕೆ ಇನ್ಶೂರೆನ್ಸ್ ಇಲ್ಲ. ಹಾಗಾಗಿ ದೇವರು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡಬಹುದು, ಆದ್ರೆ ದೇವರು ನಮಗೆಲ್ಲ ಏನ್ ಮಾಡಂದ್ರೆ ಒಳ್ಳೇದನ್ನ ಮಾಡಣ, ನಮಗೆಲ್ಲ ಸುಖಮಯವಾಗಿಟ್ಟಾನ. ಅವನ ಸ್ತುತಿಯನ್ನ ಮಾಡಿದ್ವಿ, ನಾವು ಒಳ್ಳೇದನ್ನ ಬಯಸ್ತೀವಿ ಅಂತಂದ್ರ ಅದು ಪರಮಾತ್ಮನಿಗೆ ಸಲ್ತದ. ನಾವು ಧರ್ಮವನ್ನ ಮಾಡಿದ್ವಿ, ನಾವು ದಾನವನ್ನ ಮಾಡಿದ್ವಿ, ನಾವು ಪುಣ್ಯವನ್ನ ಮಾಡಿದ್ವಿ, ನಾವು ಪರೋಪಕಾರವನ್ನ ಮಾಡಿದ್ವಿ ಅಂತಂದ್ರ ಅದು ದೇವರಿಗೆ ಸಲ್ತದ. ಅಂತಹ ಕೆಲಸವನ್ನ ಸಮಸ್ತ ಸೈದಾಪುರ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಜನತೆ ಎಲ್ಲ ನಾವೆಲ್ಲ ಮಾಡಿದ್ವಿ ಅಂದ್ರ ಶಿವಲಿಂಗೇಶ್ವರರ ಕೃಪೆಗೆ ಪಾತ್ರರಾಗ್ತೀವಿ. ಜೊತೆಗೆ ಏನಂದ್ರೆ ನಮ್ಮೆಲ್ಲ ಮನೆತನ ಕೂಡ ಏನಾಗ್ತದ ಕೇಳಿದ್ರೆ ಕಲ್ಯಾಣಮಯವಾಗಿ ಆಗ್ತದ. ಅವನ ಕೃಪೆ ನಮ್ಮ ಮೇಲೆ ಯಾವಾಗ್ಲೂ ಕೂಡ ಇರ್ತದೆ. ಹಾಗಾಗಿ ನಾವು ಯಾವಾಗ್ಲೂ ಕೂಡ ಒಳ್ಳೇದನ್ನೇ ಮಾತನಾಡಬೇಕು, ಒಳ್ಳೇದನ್ನೇ ನುಡಿಬೇಕು, ಒಳ್ಳೇದನ್ನೇ ನಡಿಬೇಕು, ಒಳ್ಳೆ ರೀತಿಯೊಳಗೆ ಇರಬೇಕು ಅನ್ನುವಂತಹ ಒಂದು ತಾತ್ಪರ್ಯದ ಮುಖಾಂತರವಾಗಿ ಈ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಜರುಗಲಿ ಅನ್ನುವಂತಹ ಮಾತನ್ನ ಹೇಳಿ ನನ್ನ ಎರಡು ಮಾತು ವಿರಾಮ ಕೊಡುತ್ತೇನೆ.